ನನ್ನ ಫಸ್ಟ್ ಮೂವಿಯಿಂದನೂ ಇಲ್ಲಿವರೆಗೂ ಪ್ರತಿಯೊಬ್ಬರ ಜೊತೆ ನನಗೊಂದು ಸ್ಪೆಷಲ್ ಬಾಂಡಿಗೆ ಜೊತೆ ಆ್ಯಂಡ್ ನನ್ನ ನಮ್ಮ ಕಂಟೆಂಟ್ನ ಯಾವಾಗಲೂ ತುಂಬ ಪ್ರೀತಿಯಿಂದ ಪ್ರಮೋಟ್ ಮಾಡಿದ್ದೀರ ಇವಾಗ ನಮ್ಮ ರಾಯಲ್ ಸಿನಿಮಾ ರಿಲೀಸಿಗೆ ರೆಡಿ ಇದೆ ಸೊ ಒಂದು ಮಗು ಇವಾಗ ತಾನೇ ಹುಟ್ಟಿದೆ ನಿಮ್ಮ ಮುಂದೆ ಕರ್ಕೊಂಬಂದು ಬಿಡ್ತಾ ಇದ್ದೀವಿ ನೀವೇ ಕೈ ಇಟ್ಕೊಂಡು ಅದನ್ನು ದರ ಸೇರಿಸಬೇಕು ಫಸ್ಟ್ ಆಫ್ ಆಲ್ ನಾವಿಲ್ಲೆಲ್ಲ ಕೂತಿರೋದಕ್ಕೆ ಮೇನ್ ರೀಸನ್ ಬಂದು ಜಯ ಹೋಗೋಣ ಸರ್ ಅವ್ರ ಬ್ಯಾನರಲ್ಲಿ ನನಗೆ ಎರಡನೇ ಸಿನಿಮಾ ದಿನಕರ್ ಸರ್ ಅಂಡರ್ ಅವ್ರ ಡಿರೆಕ್ಷನ್ಲಿ ಆ್ಯಕ್ಟ್ ಮಾಡಕ್ಕೆ ಸಿಕ್ಕಿದ್ದು ಫಸ್ಟ್ ಆಫ್ ಆಲ್ ಒಂದು ಪುಣ್ಯ ಅಂತಲೇ ಹೇಳ್ತೀನಿ ಬಿಕಾಸ್ ನನ್ನ ಅರ್ಲಿ ಸ್ಟೇಜಸ್ ಆಫ್ ಕೆರಿಯರ್ಲೆ ಕನ್ನಡ ಇಂಡಸ್ಟ್ರಿ ಒನ್ ಆಫ್ ದಿ ಲೈಕ್ ದಿಗ್ಗಜರು ಅಂತ ಹೇಳ್ಬೋದು ಸೊ ಅವ್ರ ಅಂಡರಲ್ಲೆಲ್ಲ ನಾನು ಕಲ್ತಿದ್ದು ನನಗೆ ಲೈಕ್ ತುಂಬ ನನ್ನ ಕೆರಿಯರ್ಗೆ ತುಂಬ ಹೆಲ್ಪ್ ಆಯಿತು ಆ್ಯಂಡ್ ರಾಯಲ್ ಸಿನಿಮಾ ತುಂಬ ರಾಯಲ್ ಆಗಿ ಬಂದಿದೆ ನಿಜವಾಗ್ಲೂ ನಮ್ಮ ಪ್ರೊಡ್ಯೂಸರ್ಸ್ ಜಯಣ್ಣ ಸರ್ ಆಗಲಿ ಬೋಗಣ್ಣ ಸರ್ ಆಗಲಿ ಇವತ್ತಿಗೂ ನಾವು ಕೇಳೋದು ಒಂದು ಇಲ್ಲ ಅಂತ ಹೇಳಿಲ್ಲ ರಾಯಲ್ ಆಗಿ ಸ್ಪೆಂಡ್ ಮಾಡಿದ್ದಾರೆ ಮೂವಿಲಿ ಆ್ಯಂಡ್ ನಮ್ಮ ದಿನಕರ್ ಸರ್ ಅಷ್ಟೇ ಅವ್ರ ವಿಷನ್ನ ನಮ್ಗಳ ಮೂಲಕ ತೋರಿಸಿದ್ದಾರೆ ಅವರು ಅಷ್ಟೇ ಅವ್ರು ಅಂದ್ಕೊಂಡಿರೋದು ಬರೋವರೆಗೂ ಬಿಟ್ಟಿಲ್ಲ ಆ್ಯಂಡ್ ಮೂವಿಯಲ್ಲಿ ಮಾಡಿರೋ ಪ್ರತಿಯೊಬ್ಬರು ಆರ್ಟಿಸ್ಟ್ ನಮ್ಮ ಮೂವಿಗೆ ಡೆಡಿಕೇಟ್ ಮಾಡಿದ್ದಾರೆ ಎವ್ರಿ ಸೆಕೆಂಡ್ ಸಿನಿಮಾ ಬಿಟ್ಟು ಬೇರೆ ಏನೂ ನಾವು ಯೋಚನೆ ಮಾಡಿಲ್ಲ ಅಷ್ಟು ಹಾನೆಸ್ಟ್ ಆಗಿ ಕೆಲಸ ಮಾಡಿದ್ದೀವಿ ಆ್ಯಂಡ್ ನೀವೆಲ್ಲರೂ ಅಷ್ಟೇ ಆ್ಯಕ್ಚುಲಿ ನೀವು ಎಲ್ಲ ನಮ್ಮ ಪಾರ್ಟ್ ಆಫ್ ಆರ್ ಫ್ಯಾಮಿಲಿ ಯಾವಾಗಲೂ ಜನಕ್ಕೆ ಮತ್ತೆ ಸಿನಿಮಾ ಟೀಮ್ಗೆ ಮಧ್ಯೆ ಇರೋದು ನೀವೇ ಸೊ ಯು ಆರ್ ದಿ ಎಕ್ಸ್ಟೆನ್ಷನ್ ಸೊ ಪ್ರೀತಿಯಿಂದ ನಮ್ಮ ಸಿನಿಮಾನ ಎಲ್ರಿಗೂ ತಲುಪಿಸಿ ಆ್ಯಂಡ್ ಈಗ ಆಲ್ರೆಡಿ ಮೂರು ಸಾಂಗ್ ರಿಲೀಸ್ ಆಗಿದೆ ಟಾಂಗ್ ತಾಂಗ್ ಆಗಿರ್ಬೋದು ನಾನೇ ಕೃಷ್ಣ ನಾನೇ ಶ್ಯಾಮ್ ಆಗಿರ್ಬೋದು ಈಗ ಮೊನ್ನೆ ರಿಲೀಸ್ ಆಗಿದೆ ಆಟಮೌನ್ ಸಾಂಗ್ ಆಗಿರ್ಬೋದು ಮೂರು ತ್ರೀ ಡಿಫ್ರೆಂಟ್ ಜಾನರ್ಸ್ ಮೂರು ತುಂಬ ಚೆನ್ನಾಗಿ ಪ್ರೀತಿಯಿಂದ ರಿಸೀವ್ ಆಗಿದೆ ಆ್ಯಂಡ್ ಟಾಂಗ್ ತಾಂಗ್ ಸಾಂಗ್ ಅಂತೂ ತುಂಬಾ ಹಿಟ್ಟಾಗಿದೆ ಆ್ಯಂಡ್ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಗಿ ಸ್ಟೆಪ್ ವೈರಲ್ ಇದೆ ಆ್ಯಂಡ್ ನಮ್ಮ ಸೆಲೆಬ್ರಿಟೀಸ್ ನಮ್ಮ ಇಂಡಸ್ಟ್ರಿಯಲ್ಲಿರೋ ತುಂಬ ಜನ ಆರ್ಟಿಸ್ಟ್ ಆಗಿರ್ಬೋದು ಲೈಕ್ ಇನ್ಫ್ಲೂಯೆನ್ಸರ್ಸ್ ಆಗಿರ್ಬೋದು ತುಂಬ ಪ್ರೀತಿಯಿಂದ ನನ್ನ ಜೊತೆ ಅಲ್ಲಿ ವೀಡಿಯೋಸ್ ಮಾಡ್ಕೊಟ್ಟಿದ್ದಾರೆ ಅವ್ರಿಗೂ ಎಲ್ಲ ಥ್ಯಾಂಕ್ಸ್ ಅಂಡ್ ಯಾವಾಗಲೇ ಡೌನ್ ಆದಾಗ್ಲೂ ನಮ್ಮ ಟೀಮ್ಗೆ ನಿಮ್ಮನ್ನೆಲ್ಲ ಮೀಟ್ ಮಾಡಿದಾಗ ನೀವು ಕೊಡೋ ಲೈಕ್ ಇಲ್ಲ ಆಗುತ್ತೆ ಅಂತ ಸಪೋರ್ಟ್ ಮಾಡೋದ್ ಮಾಡೋದ್ರಿಂದ ನಮಗೊಂದು ಸ್ಪಾರ್ಕ್ ಬರ್ತಾ ಇರೋದು ಸೊ ಟ್ವೆಂಟಿ ಫೋರ್ವರೆಗೆ ಆ ಸ್ಪಾರ್ಕ್ ಕಂಟಿನ್ಯೂ ಆಗ್ತಾ ಇರಲಿ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಇನ್ನೊಂದು ಹೇಳಬೇಕು ನಾನು ಎಲ್ಲ ಈ ಸಿನಿಮಾ ಇಷ್ಟು ಚೆನ್ನಾಗಿ ಇವರೆಲ್ಲ ಹೇಳೋತ್ರ ಚೆನ್ನಾಗಿ ಬಂದಿರೋದಕ್ಕೆ ಕಾರಣ ನನ್ನ ಟೆಕ್ನಿಷಿಯನ್ಸು ಈ ಸಿನಿಮಾ ಸ್ಟೋರಿ ರೈಟ್ರು ರಘುನ್ ಹಿಡುವಳ್ಳಿ ಆ್ಯಂಡ್ ಡೈಲಾಗ್ ಅವರೇ ಬರೆದಿರೋದು ಆ್ಯಂಡ್ ನಮ್ಮ ಕ್ಯಾಮ್ರಾಮನು ಸಂಕೇತು ಆ್ಯಂಡ್ ಗಿರಿ ಅವರು ಆ್ಯಂಡ್ ನಮ್ಮ ಎಡಿಟರ್ ಪ್ರಕಾಶು ನಮ್ಮ ಎಲ್ಲರೂ ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಆ್ಯಂಡ್ ಮೋಸ್ಟ್ ಆಫ್ ಆಲ್ ಮೋಸ್ಟ್ ಇಂಪಾರ್ಟೆಂಟು ನಮ್ಮ ಚರಣ್ ರಾಜ್ ಅವ್ರು ಕೊಟ್ಟಿರೋ ಮ್ಯೂಸಿಕ್ ಆ್ಯಂಡ್ ಇನ್ನೊಂದು ಹೇಳ್ತೀನಿ ನೀವು ಸಾಂಗನ್ನ ಎಷ್ಟು ಚೆನ್ನಾಗಿದೆ ಅಂತ ನೀವು ನಿಮಗೆಲ್ಲ ಅನಿಸ್ತಾ ಇದೆಯೋ ಅದಕ್ಕಿಂತ ಅದ್ಭುತವಾಗಿ ರೆಕಾರ್ಡಿಂಗ್ ಮಾಡಿದ್ದಾರೆ ನಮ್ಮ ಸಿನಿಮಾನ ಇನ್ನೊಂದು ಲೆವೆಲ್ಗೆ ಲಿಫ್ಟ್ ಮಾಡಿದ್ದಾರೆ ಅವರು ಮ್ಯೂಸಿಕ್ಕಿಂದ ಸೊ ತುಂಬ ಖುಷಿ ಇದೆ ನನ್ನ ಟೆಕ್ನಿಷಿಯನ್ಸು ನನಗೆ ನನ್ನ ವಿಷನ್ನ ಸಪೋರ್ಟ್ ಮಾಡಿದ್ದಾರೆ ಆ್ಯಂಡ್ ಮೋಸ್ಟ್ ಆಫ್ ಆಲ್ ಎಲ್ಲದಕ್ಕಿಂತ ತುಂಬ ದೊಡ್ಡ ಥ್ಯಾಂಕ್ಸ್ ನಾನು ಹೇಳಬೇಕಾಗಿರೋದು ನಮ್ಮ ಪ್ರೊಡ್ಯೂಸರ್ ಜಯಣ್ಣ ಅವ್ರಿಗೂ ಮತ್ತು ಬೋಗಣ್ಣ ಅವ್ರಿಗೂ ನಾನು ಕೇಳಿದೊಂದು ಇಲ್ಲ ಅಂತ ಹೇಳೇ ಇಲ್ಲ ಅವರು ಏನು ಮಾಡ್ತೇವೆ ಮಾಡು ಮಾಡು ನಾವು ವಿರಾಟ್ನ ನಮ್ಮ ಇಂಡಸ್ಟ್ರಿಗೆ ಒಬ್ಬ ಹೀರೋ ಆಗಿ ನಿಲ್ಲಿಸಬೇಕು ಅಂದರೆ ಅವರು ದುಡ್ಡು ಮಾಡಬೇಕು ಈ ಸಿನಿಮಾದಿಂದ ಅನ್ನೋದನ್ನ ಬಿಟ್ಟು ನಮ್ಮ ಇಂಡಸ್ಟ್ರಿಗೆ ಒಬ್ಬ ಹೀರೋ ಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡು ನನಗೆ ಸಪೋರ್ಟ್ ಮಾಡಿದ್ರು ಎಲ್ಲೂ ಒಂದು ಕಡೆನೂ ನೀವು ನೋಡ್ಬೋದು ಸಿನಿಮಾ ನೋಡಿದ ತಕ್ಷಣ ಅನಿಸ್ಬೋದು ಎಲ್ಲರಿಗೂ ವಿರಾಟ್ ದಿ ಸೆಕೆಂಡ್ ಸಿನಿಮಾಗೆ ಇಷ್ಟೊಂದೆಲ್ಲ ಖರ್ಚು ಮಾಡಬೇಕಿತ್ತ ಅಂತ ಬಟ್ ಅವ್ರದ್ದು ಇಂಟೆನ್ಷನ್ ಏನಂದರೆ ಈ ವಿರಾಟ್ನ ಆ್ಯಸ್ ಅ ಹೀರೋ ನಮ್ಮ ಇಂಡಸ್ಟ್ರಿಗೆ ಒಂದು ಕೊಡುಗೆ ಕೊಡಬೇಕು ಅಂತ ಸೊ ಆ ಇಂಟೆನ್ಷನಲ್ಲಿ ಅವ್ರು ಮಾಡಿದ್ದಾರೆ ಆ್ಯಂಡ್ ಅದಕ್ಕೆ ತುಂಬ ದೊಡ್ಡ ಥ್ಯಾಂಕ್ಸ್ ನಾನು ನಮ್ಮ ಪ್ರೊಡ್ಯೂಸರ್ಸ್ಗೆ ಹೇಳ್ತೀನಿ ಆ್ಯಂಡ್ ಅದ್ರ ಜೊತೆ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು ಜ ಪ್ರೇಮ್ ಆಗಲಿ ಜಯಂತ್ ಆಗಲಿ ತುಂಬ ಸಪೋರ್ಟ್ ಮಾಡಿದ್ದಾರೆ ಎಲ್ಲೂ ಈಗ ಏನೋ ಒಂದು ನಾವು ತುಂಬ ಒಂದು ಎಕ್ವಿಪ್ಮೆಂಟು ಕಾಸ್ಟ್ಲಿ ತರಿಸಿರ್ತೀವಿ ಅದನ್ನ ನಾನು ಯೂಸ್ ಮಾಡಬೇಕು ಅನ್ನೋ ಟೈಮ್ ಯೂಸ್ ಮಾಡೋಕ್ಕಾಗಿಲ್ಲ ಬಿಕಾಸ್ ಆಫ್ ಬೇರೆ ಬೇರೆ ಶಾರ್ಟ್ಸ್ ತೆಗಿಬೇಕಾರೆ ಒಂದು ಸತಿನೂ ಬಂದುಬಿಟ್ಟಿಲ್ಲ ಅದು ತಂದು ನಿಲ್ಸ್ಕೊಂಡು ವೇಸ್ಟ್ ಆಗ್ತಾಯಿದೆ ಆ ಥರ ಒಂದು ಸತಿನೂ ನನಗೆ ಪ್ರೆಷರ್ ಕೊಟ್ಟಿಲ್ಲ ಆರಾಮಾಗಿ ನಾನು ಕೆಲಸ ಮಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ರು ಸೊ ಅದಕ್ಕೆ ಪ್ರೇಮ್ ಆ್ಯಂಡ್ ಜಯಂತ್ಗೂ ಥ್ಯಾಂಕ್ಸ್